ಐಸಿರಿ ಫೌಂಡೇಶನ್ನ ವತಿಯಿಂದ ನಿನ್ನೆ ಬಸವತತ್ವ ಪೀಠದಲ್ಲಿ ಡಾಕ್ಟರ್ ಬಸವ ಮರುಳಸಿದ್ದ ಸ್ವಾಮಿಗಳವರ ದಿವ್ಯ ಸಾನ್ನಿಧ್ಯದಲ್ಲಿ ಹಲವು ಗಣ್ಯರ ಸಮ್ಮುಖದಲ್ಲಿ ಅನಂತ ಪ್ಲೇಟ್ ಬ್ಯಾಂಕ್ನ 27ನೇ ಘಟಕವಾದ ಐಸಿರಿ ಸ್ಟೀಲ್ ಬ್ಯಾಂಕ್ ಉದ್ಘಾಟನೆಗೊಂಡಿತು.
ಕಸ ಎಷ್ಟು ಇವತ್ತು ಸಮಸ್ಯೆ ಆಗ್ತಿದೆ ಅಂದ್ರೆ, ನೀವು ಮನೇಲಿ ಬಳಸುವಂತ ವಸ್ತುಗಳಿಂದ ಕಸ ಎಷ್ಟು ನಿರ್ಮಾಣ ಆಗ್ತಿದೆಯೋ ಅದ್ರ 2-3 ಪಟ್ಟು ಕಸ ಯಾವ್ದ್ರಿಂದ ನಿರ್ಮಾಣ ಆಗ್ತಿದೆ ಅಂತ ಹೇಳಿದ್ರೆ, ನೀವು ಆನ್ಲೈನಲ್ಲಿ ತರಿಸ್ತಾ ಇದ್ರಲ್ಲ ವಸ್ತುಗಳಿಂದ, ಅದರಿಂದ ಕಸ ನಿರ್ಮಾಣ ಆಗ್ತಿದೆ. ನೀವು ಯಾವ್ದು ಆನ್ಲೈನಲ್ಲಿ ಆಹಾರ ಆರ್ಡರ್ ಮಾಡ್ಕೊಂಡು ತರಿಸ್ತೀರಿ, ಆನ್ಲೈನಲ್ಲಿ ಪೆನ್ ತರಿಸ್ತೀರಿ, ಆನ್ಲೈನಲ್ಲಿ ಪುಸ್ತಕ ತರಿಸ್ತೀರಿ, ಆನ್ಲೈನಲ್ಲಿ ನಿಮಗೆ ಬೇಕಾಗಿರೋ ಮೊಬೈಲ್ ಫೋನ್ ತರಿಸ್ತೀರಿ, ಆನ್ಲೈನ್ ಒಳಗೆ ತರಿಸುವಂತ ವಸ್ತುಗಳಿಂದ ಅವನು ಪ್ಯಾಕ್ ಮಾಡಿ ಕಳಿಸ್ತಾನೆ ನೋಡ್ರಿ. ಅವೆಲ್ಲವುಗಳಿಗೂ ಏನಾಗಿದೆ ಅಂದ್ರೆ 5 ರೂಪಾಯಿ ಪೆನ್ನಿಗೆ 50 ರೂಪಾಯಿ ಪ್ಯಾಕ್ ಮಾಡಿರ್ತಾನೆ ಅವನು. ಯೋಚನೆ ಮಾಡ್ರಿ, 50 ರೂಪಾಯಿ ಪ್ಯಾಕ್ ಮಾಡಿದ್ ನೀವೇನ್ ಮಾಡ್ತೀರಿ? ಏನ್ ಮನೆಗೆ ಮತ್ತದು ಮರುಬಳಕೆ ಮಾಡ್ತೀರಾ? ಆ ಪ್ಯಾಕ್ ಅಂದ್ರೆ ಹೆಂಗ್ ಮಾಡಿರ್ತಾನೆ ಅವನು, ಅಲ್ಲಿಂದ ಇಲ್ಲಿಗೆ ಬರ್ಬೇಕಾದ್ರೆ ಹಾಳಾಗಬಾರ್ದು ಅಂತೇಳಿ ಯುದ್ಧ ಮಾಡ್ಬೇಕಾದ ಪ್ಯಾಕ್ ಬಿಚ್ಚಕ್ ನಾವು ಅಷ್ಟು ಬಿಗಿಯಾಗಿ ಪ್ಯಾಕ್ ಮಾಡಿರ್ತಾನಲ್ಲ, ನೀವು ಪ್ಯಾಕ್ ತೆರೆದ್ರೆ ಏನ್ ಕಿತ್ಕೊಂಡು ಹೋಗಿರುತ್ತೆ, ಬಳಸಕ್ ಬರೋದಿಲ್ಲ. ಬಳಸಕ್ ಬರದೇ ಇದ್ದಾಗ ಏನ್ ಮಾಡ್ಬೇಕು ನಾವು? ಕಸ ತೊಟ್ಟಿಗೆ ಹಾಕ್ಬೇಕಲ್ಲ. ಇಷ್ಟು ಕಸ ನಿರ್ಮಾಣ ಮಾಡಿ ಸ್ವಚ್ಛವಾಗಿರ್ಬೇಕು ಅಂತಂದ್ರೆ ಹೆಂಗ್ ಸಾಧ್ಯವಾದೀತು ಹೇಳ್ರಿ? ಅದಕ್ಕೆ ಸಾಧ್ಯವಾದಷ್ಟು ನಮ್ಮ ಸುತ್ತಮುತ್ತ ಇರ್ತಕ್ಕಂಥ ಅಂಗಡಿಗಳಲ್ಲೇ ನಮ್ಮ ವ್ಯಾಪಾರ ಮಾಡೋಣ, ಸಾಧ್ಯವಾದಷ್ಟು ನಮ್ಮ ನಮ್ಮ ಬ್ಯಾಗ್ಗಳು ತಗೊಂಡೋಗಿ ನಾವು ವ್ಯಾಪಾರ ಮಾಡ್ಕೊಂಡು ಬರೋಣ, ಸಾಧ್ಯವಾದಷ್ಟು ಅಂತ ಕಸ ಕಡಿಮೆ ಮಾಡುವಂತ ಸಂಕಲ್ಪ ಮಾಡಿದ್ವಿ ನಾವು ಅಂತ ಹೇಳಿದ್ರೆ ಖಂಡಿತವಾಗಿಯೂ ಪರಿಸರಕ್ಕೆ ಕೊಡ್ತಕ್ಕಂಥ ಒಂದು ದೊಡ್ಡ ಕೊಡುಗೆ ಅದಾಗುತ್ತೆ ಅನ್ನುವಂಥ ಒಂದು.
ಐಸಿರಿ ಫೌಂಡೇಶನ್ನ ಅಧ್ಯಕ್ಷರಾದ ರೋಹನ್ ಭಾರ್ಗವಪುರಿ ಮಾತನಾಡಿ, ಕಾರ್ಯಕ್ರಮದಲ್ಲಿ ಸಭೆ ಸಮಾರಂಭಗಳಲ್ಲಿ ಹೆಚ್ಚಾಗಿ ಪ್ಲಾಸ್ಟಿಕ್ ಬಳಸಲಾಗುತ್ತಿದ್ದು, ಅದರಿಂದ ಪರಿಸರಕ್ಕೆ ಹಾನಿಯಾಗುತ್ತಿದ್ದು, ಅದರ ಬದಲಿಗೆ ಉಚಿತವಾಗಿ ತಟ್ಟೆ ಲೋಟಗಳನ್ನು ಕೊಡುವ ಕಾರ್ಯಕ್ರಮ ಇದಾಗಿದೆ ಎಂದು ತಿಳಿಸಿದರು.
ನಾವು ಇದೇ ಸ್ವತಂತ್ರೋತ್ಸವದ ಒಂದು ತಿಂಗಳನ್ನ ಕೊನೆಯಾಗಿ ಗೊಡ್ಸೋಕೆ ಐಸಿರಿ ಸ್ಟೀಲ್ ಬ್ಯಾಂಕ್ ಲೋಕಾರ್ಪಣೆಯನ್ನ ಇವತ್ತು ನಾವು ಚಿಕ್ಕಮಗಳೂರಿನ ಇತಿಹಾಸದಲ್ಲಿ ಮೊದಲನೇ ಸ್ಟೀಲ್ ಬ್ಯಾಂಕ್ ಆಗಿ ಅದಮ್ಯ ಚೇತನದ 27ನೇ ಯೂನಿಟ್ ಆಗಿ ನಾವು ಇವತ್ತು ಲೋಕಾರ್ಪಣೆ ಇಷ್ಟು ಗಣ್ಯರ ಮುಂದೆ ಮಾಡ್ತಾ ಇದ್ದೇವೆ. ಅದಕ್ಕೆ ಒಂದು ಜೋರಾದ ಚಪ್ಪಳೆ, ಆ ಎನರ್ಜಿ ಬೇಕು. ನಾವು ಚಿಕ್ಕಮಗಳೂರವರು ನಾವು ಬದಲಾವಣೆಗೆ ಎಕ್ಸ್ಪೆಕ್ಟ್ ಮಾಡೇ ಮಾಡ್ತೀವಿ ಅಂತ. ಸ್ಟೀಲ್ ಬ್ಯಾಂಕ್ ಅದಮ್ಯ ಚೇತನದ 27ನೇ ಯೂನಿಟ್ ಐಸಿರಿ ಫೌಂಡೇಶನ್ ಅಡಿ ನಾವು ಇವತ್ತು ಚಿಕ್ಕಮಗಳೂರಿನಲ್ಲಿ ಇವತ್ತು ಚಾಲನೆ ಕೊಟ್ಟಿದ್ದೇವೆ. ಇವತ್ತು ನೀವೆಲ್ಲ ಅದೇ ಅದಮ್ಯ ಚೇತನದ ತಟ್ಟೆಯಲ್ಲಿ, ಅದೇ ಸ್ಟೀಲ್ ತಟ್ಟೆಯಲ್ಲಿ ನೀವಿವತ್ತು ಊಟ ಮಾಡ್ತಿದ್ದೀರಾ.
ಅತಿಥಿಗಳಾದ TS Nagabharana ಅವರು ಮಾತನಾಡಿ, ಪ್ರಕೃತಿಯ ರಕ್ಷಣೆ ನಮ್ಮೆಲ್ಲರ ಹೊಣೆ, ಮುಂದಿನ ಪೀಳಿಗೆಗೆ ಉತ್ತಮ ಪರಿಸರವನ್ನು ಕೊಡುವುದು ನಮ್ಮೆಲ್ಲರ ಹೊಣೆ. ಹಾಗಾಗಿ ಐಸಿರಿ ಫೌಂಡೇಶನ್ನ ಈ ಕೆಲಸ ಸಮಾಜಕ್ಕೆ ಮಾದರಿ ಎಂದು ಅಭಿಪ್ರಾಯಪಟ್ಟರು.
ಆಡು ಭಾಷೆಯ ಕೊಡುಗೆಯನ್ನು ಕೊಟ್ಟಂತಹ, ಕನ್ನಡ ಭಾಷೆಯನ್ನು ಕೊಡುಗೆಯನ್ನು ಕೊಟ್ಟಂತಹ 12ನೇ ಶತಮಾನದ ಆ ಇಡೀ ಸಾಂಸ್ಕೃತಿಕ ಚಳುವಳಿ ಏನಿದೆ ಅದು ನಡೆದದ್ದು ಶ್ರಮಿಕರಿಂದ. ಎಲ್ಲರೂ ಬಹಳ ವಿದ್ವಾಂಸರಲ್ಲ, ದೊಡ್ಡ ದೊಡ್ಡ ವಿದ್ವಾಂಸರಲ್ಲ. ಅವರ ಪ್ರತಿಯೊಂದು ವಚನಗಳನ್ನು ಕೇಳಿದಾಗಲೂ ನಿಮಗೆ ಗೊತ್ತಾಗುತ್ತೆ, ಬದುಕಿನ ಅನುಭವವನ್ನು ಅನುಭವವಾಗಿಸಿದಂಥವರು. ಅಂತಹ ವಚನ ಸಾಹಿತ್ಯವನ್ನ ಇವತ್ತಿಗೂ ಕೂಡ ನಮ್ಮವರು ಹೇಳ್ತಾರೆ, ಅದು ಇಡೀ ಜಗತ್ತಿಗೆ ಒಂದು ನೈತಿಕ ಜಾಗೃತಿಯನ್ನು ಕೊಟ್ಟಂತಹದ್ದು, ಕನ್ನಡ ಭಾಷೆಗೆ ಒಂದು ಹೊಸ ಆಯಾಮವನ್ನು ತಂದುಕೊಟ್ಟಂತಹದ್ದು. ಅಲ್ಲಿಯವರೆಗೆ ಕನ್ನಡ ಭಾಷೆಯನ್ನ ಜನಜನಿತವಾಗಿಸದೇ ಇದ್ದಂತಹ ಕಾಲಘಟ್ಟದಲ್ಲಿ ಅದು ಜನರ ಆಡು ಭಾಷೆಯಲ್ಲಿ ಸಾಹಿತ್ಯ ರಚಿಸಿ ಅದರ ಮುಖಾಂತರ ಕನ್ನಡವನ್ನು ಚಿರಸ್ಥಾಯಿಯಾಗಿ ಮಾಡಿದಂತಹ ಕಾಲಘಟ್ಟ ಇದು. ನಿಜವಾಗಿಯೂ ಬೇರೆ ಯಾವ ಭಾಷೆಗೂ ದಕ್ಕಿಲ್ಲ. ಅದರಿಂದಾಗಿಯೇ ಕನ್ನಡ ಇವತ್ತಿಗೂ ಕೂಡ ತನ್ನದೇ ಆದಂತಹ ವರ್ಚಸ್ಸನ್ನು ಹೊಂದಿದೆ ಅಂದರೆ ಆ ಭಾಷೆಗೆ ನಮ್ಮ ವಚನಕಾರರು ಕೊಟ್ಟಂತಹ ಸಾಹಿತ್ಯ ಅದರ ಮೆರುಗು.
ಐಸಿರಿ ಫೌಂಡೇಶನ್ ಮತ್ತು ಅದರ ಹಲವು ಮಜಲುಗಳ ಲೋಗೋವನ್ನ ಮಾಜಿ ಮುಖ್ಯಮಂತ್ರಿಗಳಾದ ಬಿಎಸ್ ಯಡಿಯೂರಪ್ಪ ಮತ್ತು ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ಸಂಸದರಾದ ಬಿವೈ ರಾಘವೇಂದ್ರ ಉದ್ಘಾಟಿಸಿದರು. ಇದೇ ಸಮಯದಲ್ಲಿ ಐಸಿರಿ ಫೌಂಡೇಶನ್ನ ವತಿಯಿಂದ ನೀಡುವ ಐಸಿರಿ ಸಾಧಕ ಪ್ರಶಸ್ತಿಯನ್ನು ನಿರ್ದೇಶಕರಾದ TS Nagabharana, Adamya Chetana ಸಂಸ್ಥೆಯ ಅಧ್ಯಕ್ಷರಾದ ತೇಜಸ್ವಿನಿ ಅನಂತಕುಮಾರ್, ಸಮನ್ವಯ ಸಂಸ್ಥೆಯ ಅಧ್ಯಕ್ಷರಾದ ಸಮನ್ವಯ ಕಾಶಿ, ನೈಸರ್ಗಿಕ ಕೃಷಿಕರಾದ ಚಂದ್ರಶೇಖರ್ ನಾರಾಯಣಪುರ, ವೈಲ್ಡ್ ಕ್ಯಾಟ್ ಸಿ ಸಂಸ್ಥೆಯ ಸಂಸ್ಥಾಪಕರಾದ DV Girish ರವರಿಗೆ ನೀಡಿ ಗೌರವಿಸಲಾಯಿತು.
ಆ ಬಡತನ ರೇಖೆಗಿಂತ ಕೆಳಗಿರುವ ವಿದ್ಯಾರ್ಥಿಗಳ ಸಮೂಹವನ್ನು ಇಟ್ಕೊಂಡು ಇಡೀ ಸಮಾಜವನ್ನು ತಿದ್ದುವ ಕೆಲಸ ಅಷ್ಟು ಸುಲಭದ್ದಾಗಿರಲಿಲ್ಲ. ಶಿವಮೊಗ್ಗದಲ್ಲಿ ಸಾಕಷ್ಟು ಕೆಲಸಗಳನ್ನ, ಕರ್ನಾಟಕದಲ್ಲಿ ಸಾಕಷ್ಟು ಕೆಲಸಗಳನ್ನ, ಭಾರತ ದೇಶದಲ್ಲಿ ಸಾಕಷ್ಟು ಕೆಲಸಗಳನ್ನ ಸಮನ್ವಯ ಟ್ರಸ್ಟ್ ಮಾಡಿದೆ. ಈಗಾಗಲೇ ಸಮನ್ವಯ ಟ್ರಸ್ಟಿಗೆ ರಾಷ್ಟ್ರಪತಿಗಳು ಕೊಡಮಾಡುವ ಸಾಮಾಜಿಕ ಸೇವಾ ಪ್ರಶಸ್ತಿ ಈಗಾಗಲೇ ದೊರಕಿದೆ. ರಾಜ್ಯ ಪ್ರಶಸ್ತಿ, ರಾಜ್ಯ ಪುರಸ್ಕಾರ, ರಾಜ್ಯಪಾಲರೇ ಕೊಡಮಾಡುವ 2 ಬಾರಿ ಪ್ರಶಸ್ತಿ ಸಮನ್ವಯಕ್ಕೆ ದೊರಕಿದೆ. ಬಡತನದ ರೇಖೆಗಿಂತ ಕೆಳಗಿರೋರು, ಮಧ್ಯಮ ವರ್ಗದ ಕುಟುಂಬದವರೇ ಸೇವೆ ಅಂತ ಹೇಳಿ ಬರುವಂಥದ್ದು. ಆ ಸೇವೆಗೆ ಬಂದಂತ ಹುಡುಗರು ಇವತ್ತು ಬಹಳ ಎತ್ತರಕ್ಕೆ ಬೆಳೆದಿದ್ದಾರೆ. 3-4 ವರ್ಷದ ಹಿಂದೆ ಅವರೆಲ್ಲರೂ ಕೂಡ ಒಂದು ಅಸೋಸಿಯೇಷನ್ ಮಾಡ್ಕೊಂಡ್ರು, ಸಮನ್ವಯದ ವಾಲಂಟರಿ ಅಸೋಸಿಯೇಷನ್ ಒಂದು ಮಾಡಿಕೊಂಡು 1,63,00,000 ಕಲೆಕ್ಟ್ ಮಾಡಿದ್ರು. ಆ ವಿದ್ಯಾರ್ಥಿಗಳು ಯಾರ್ಯಾರೆಲ್ಲ ಓದಿ ಹೋಗಿದ್ರು ಅವರು ಕಲೆಕ್ಟ್ ಮಾಡಿ ಆ ಮೂಲಕ ಸಮನ್ವಯಕ್ಕೆ 10 ಗುಂಟೆ ಜಾಗ ಕೊಡಿಸಿ ಅದಕ್ಕೊಂದು ದೊಡ್ಡ ಲೈಬ್ರರಿಯನ್ನ ಕಟ್ಟಿಸಿ ಅದಕ್ಕೆ KA Dayanand ಅವರು DC ಇಲ್ಲಿ AC ಆಗಿದ್ರು, ಅವರ ಹೆಸರಿನ ಲೈಬ್ರರಿಯನ್ನ ಮಾಡಿದ್ವಿ. ಈ ಬಾರಿ ಒಂದು ವರ್ಷ ಆಯ್ತು ನಾವು ಲೈಬ್ರರಿ ಮಾಡಿ. ಈ ವರ್ಷ ಭಾರತದ ಅತ್ಯುನ್ನತ ಪರೀಕ್ಷೆ UPSC ಪರೀಕ್ಷೆಯಲ್ಲಿ ಶಿವಮೊಗ್ಗ ಜಿಲ್ಲೆಯಿಂದ ಒಂದು ರಿಸಲ್ಟ್ ನಮ್ಮ ಸಮನ್ವಯ ಲೈಬ್ರರಿಯಿಂದ ಹೊರಗಡೆ ಬಂದಿದೆ. ಇದು ಉಚಿತವಾದ ಲೈಬ್ರರಿ, 5,000ಕ್ಕೂ ಹೆಚ್ಚು ಪುಸ್ತಕಗಳನ್ನು ಇಟ್ಟಿದ್ದೀವಿ.
ಇವತ್ತಿನ ಈ ವಾತಾವರಣ ನಿರಂತರವಾಗಿರಬೇಕು ಅಂತಂದ್ರೆ ಈ ಪರಿಸರ ಸುಸ್ಥಿರವಾಗಿರಬೇಕು. ಇದು ಎಲ್ಲರ ಕಾಳಜಿ ಆಗಬೇಕು. ಇವತ್ತು ಬಾಟ್ಲಲ್ಲಿ ನೀರಿಡೋದನ್ನ ನೋಡಿದ್ವು, ಈಗ ಲೋಟಗಳು ಬಂದಿದೆ, ಸ್ಟೀಲ್ ಲೋಟಗಳು. ಇದು ಒಂದು ಒಳ್ಳೆಯ ಶುಭ ಸೂಚನೆ ಅಂತೇಳಿ ನಾನು ಭಾವಿಸಿದ್ದೀನಿ. ಹಾಗೆ ಮದುವೆ ಕಾರ್ಯಕ್ರಮಗಳು ಅಥವಾ ಯಾವುದೇ ಒಂದು ಕಾರ್ಯಕ್ರಮದಲ್ಲಿ ಆಗಂತ ಅನಾಹುತಗಳು ಇದಾವಲ್ಲ, ಪ್ಲಾಸ್ಟಿಕ್ ಅನಾಹುತಗಳು, ಅದನ್ನ ನೆನಪು ಮಾಡ್ಕೊಂಡ್ರೆ ಒಂದು ಭಯಂಕರವಾದಂತಹ ದುಸ್ವಪ್ನ ಬೀಳುತ್ತೆ. ಇಂಥ ಗಳಿಗೆನಲ್ಲಿ ಅಷ್ಟು ಅನಾಹುತ ಆಗಬಾರದು ಅಂತೇಳಿ ಈ ಮದುವೆ ಮತ್ತು ಬೇರೆ ಬೇರೆ ಕಾರ್ಯಕ್ರಮಗಳಿಗೆ ಊಟಕ್ಕೆ ಬಡಿಸೋಂಥ ತಟ್ಟೆಗಳನ್ನು ಕೊಡ್ಸೋಂಥದ್ದು ಇದೆಯಲ್ಲ, ಇದು ಮತ್ತೊಂದು ತರದ ಶುಭ ಸೂಚನೆ ಅಂತೇಳಿ ನಾನು ಭಾವಿಸಿದ್ದೀನಿ.
ಕಾರ್ಯಕ್ರಮದಲ್ಲಿ ಲೈಫ್ಲೈನ್ ಫೀಡ್ಸ್ನ ಸಂಸ್ಥಾಪಕರಾದ ಕಿಶೋರ್ ಕುಮಾರ್ ಹೆಗಡೆರವರು, HiremagaluruKannan, ಶಾಸಕರಾದ HD Thammaiah, ಉದ್ಯಮಿಗಳಾದ ನಂಜೇಶ್ ಬೆಣ್ಣೂರು, ಡಾಕ್ಟರ್ ಹೇಮಂತ್ ಕುಮಾರ್ ಸೇರಿದಂತೆ ಅನೇಕ ಗಣ್ಯರು ಸೇರಿದಂತೆ 1000ಕ್ಕೂ ಹೆಚ್ಚು ಜನ ಉಪಸ್ಥಿತರಿದ್ದರು.
ನಿಯತ್ತಿನ ಬಗ್ಗೆ ನಿಮ್ಮ ಸಿಲೆಬಸ್ ಅಲ್ಲಿ ಏನು ಬರ್ದಿದ್ದೀರಪ್ಪ? ಹ್ಯುಮ್ಯಾನಿಟಿ ಅಂದ್ರೆ ಏನು, ಡಿಸಿಪ್ಲಿನ್ ಅಂದ್ರೆ ಏನು, ಏನ್ ಬರ್ದಿದ್ದೀರಾ? ಹೇಗೆ ಎಕ್ಸ್ಪೆಕ್ಟ್ ಮಾಡ್ತೀರಾ ಮಕ್ಕಳ ಹತ್ರ? ಏನು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಇದೆಲ್ಲ ಅಲ್ಪ ಸ್ವಲ್ಪ ಇಲ್ಲಿ ಹುಟ್ಕೊಂಡಿರೋದು, ಮಧ್ಯದಲ್ಲಿ ಬೇರೆ ಬುಕ್ ಓದ್ಕೊಂಡು ರೆಡಿ ಆಗಿ ಭಾರ್ಗವಪುರಿನೂ ಸಿಲೆಬಸ್ ನೋಡ್ಕೊಂಡಿದ್ರೆ ಖಂಡಿತ ಏನು ಮಾಡ್ತಿರ್ಲಿಲ್ಲ ಅವ್ರು. ನಾನು ಈ ಬಿಸ್ನೆಸ್ ಫಿಲಾಸಫಿ ಅಥವಾ ಈ ಡೊನೇಷನ್ಸ್ ಚಾರಿಟಿ ಆ ಬುಕ್ ನೋಡಿ ನಾನು ಮಾಡಿಲ್ಲ. ಸ್ವಾಮಿ ವಿವೇಕಾನಂದರ ಬುಕ್ ನೋಡಿ ಓದ್ಕೊಂಡು ನಾನು ಮಾಡ್ಕೊಂಡೆ. JRD Tata, Ratan Tata ಅವ್ರ ಬುಕ್ ಓದಿದೆ, ಅವ್ರ ಫಿಲಾಸಫಿ ಓದ್ಕೊಂಡು ನಾನು ಇವತ್ತು ನನ್ನ ಬಿಸ್ನೆಸ್ ಮಾಡ್ತಾ ಇದ್ದೀನಿ. ನನ್ನ ಬಿಸ್ನೆಸ್ ಬುಕ್ಕಿಂದ ಕಾಲೇಜಲ್ಲಿ ಓದಿದ್ದು ನಾನು ಏನು ಇಂಪ್ಲಿಮೆಂಟ್ ಮಾಡಿದ್ರೆ ಇವತ್ತು ನಾನು ತುಂಬಾ ಸ್ವಾರ್ಥಿ ಆಗಿರ್ತಾ ಇದ್ದೆ, ದೇಶದ ಅಗೇನ್ಸ್ಟೇ ವರ್ಕ್ ಮಾಡ್ತಾ ಇದ್ದೆ.
ಗಯಟೆ ಅಂತ ಒಬ್ಬ ಇದ್ದ, ಪಾಶ್ಚಾತ್ಯ ಸಾಹಿತ್ಯದಲ್ಲಿ ಅದ್ವಿತೀಯ ವಿಮರ್ಶಕ. ಅವನು ಒಂದಿನ ರಸ್ತೆಯಲ್ಲಿ ಹೋಗ್ತಾ ಇದ್ದಾಗ ಅವನೊಂದು ಹೇಳಿಕೆ ಕೊಟ್ಟ. ಅದು ನಮ್ಮ ಬಸವರಾಜನು ಇದ್ದಾರೆ, ನಗರಸಭೆಗೂ ಹೇಳಬೇಕಲ್ಲ. ಅದರಿಂದ ಎಷ್ಟು ಚೆನ್ನಾಗಿ ಹೇಳಿದ ಅಂತ ಹೇಳಿದರೆ, ಯಾರು ಯಾವತ್ತು ಯಾವ ಪದಾರ್ಥವನ್ನು ತಿಂದರೂ ಕೂಡ ಕಾಗದಗಳನ್ನು ಯಾರೂ ರಸ್ತೆಯಲ್ಲಿ ಬಿಸಾಡಬಾರದು ಅಂತ. ಅವನೇನು ಮಾಡ್ದ, ಅವನು ಈ ಬ್ರೆಡ್ ಬನ್ ಅಂತೀವಲ್ಲ, ಅದಕ್ಕೆ ಅದು ತಗೊಂಡು ತಿಂದ. ತಿಂದವನು ಏನು ಮಾಡ್ದ ಅಂದರೆ ಮರ್ತುಬಿಟ್ಟ. ತಿಂದ ಕೂಡಲೇ ಕಾಗದ ತೆಗೆದು ಹಿಂಗೆ ಹಾಕ್ಬಿಟ್ಟ. ಎರಡು ಹೆಜ್ಜೆ ಮುಂದೆ ಹೋದ ತಕ್ಷಣ ಅವನಿಗೆ ಬುದ್ಧಿ ಹೊಳಿತು, ಅರೆ ನಾನೇ ಕರೆ ಕೊಟ್ಟಿದ್ದೀನಿ, ನನ್ನನ್ನು ಜನ ಲೇಖಕ ಅಂತ ಒಪ್ಕೊಳ್ತಾ ಇದ್ದಾರೆ, ನಾನೇ ಹೀಗೆ ಮಾಡಿಬಿಟ್ನಲ್ಲ ಅಂಥೇಳಿ ಅದನ್ನು ತಗೊಂಡು ಜೋಬಲ್ಲಿ ಇಟ್ಕೊಂಡು ಮನೆಗೆ ಬಂದ. ಪಂಕ ಅಂದರೆ ಫ್ಯಾನ್, ಆ ಪಂಕ ಹಾಕಿ ಮೇಲ್ಗಡೆ ಹಿಂಗಿಟ್ಟು ಇನ್ನೇನು ಅದರದ್ದು ಪಂಕ ತಿರುಗಬೇಕು ಅನ್ನೋ ಅಷ್ಟೊತ್ತಿಗೆ ಆ ಕಾಗದ ಮತ್ತೆ ಕೆಳಗೆ ಬಿತ್ತು. ಕೆಳಗೆ ಬಿದ್ದಿದ್ದು ನೋಡ್ತಾನೆ, ನೋಡಿದ್ರೆ ಅಲ್ಲಿ ಹೆಸರಿಲ್ಲ, ಅರ್ಧಂಬರ್ಧ ಸಾಲುಗಳ ಸಾಹಿತ್ಯ ಇದೆ. ಅದು ತಗೊಂಡು ಓದ್ತಾ ಇದ್ದ. ನೋಡ್ತಾ ಇದ್ದಾಗ ಅವನಂದ, ಇದು ಬಹುಶಃ ಆರಂಭಿಕ ಹಂತದಲ್ಲಿ ಒಬ್ಬ ಲೇಖಕನೋ ಲೇಖಕಿಯೋ ಬರೆದಿದ್ದಿರಬೇಕು. ಇವರು ಇದನ್ನು ಸರಿಯಾಗಿ ರೂಢಿಸ್ಕೊಂಡೇ ಇದ್ದಿದ್ದ ಪಕ್ಷದಲ್ಲಿ, ರೂಢಿಸ್ಕೊಂಡು ಬೆಳೆದಿದ್ದೇ ಆದ ಪಕ್ಷದಲ್ಲಿ ಅಂಥವರು ಇಂತಹ ಬಸವ ಮಂದಿರದ ಬಸವತತ್ವ ಪೀಠದ ಹಾಗೆ ವಿಶ್ವಸಂಸ್ಥೆಯ ಮೂಲಕ ಸಮಾಜಕ್ಕೆ ಬಹುದೊಡ್ಡ ಕಾಣಿಕೆಯನ್ನು ಕೊಟ್ಟಿರುವುದರಲ್ಲಿ ಅನುಮಾನವೇ ಇಲ್ಲ ಅಂಥೇಳಿ ಆ ಪಂಕನ ಆರಿಸ್ದ. ಮತ್ತು ಆ ಕಾಗದ ಮುದುಚ್ಕೊಂತು. ನೋಡಿದ್ರೆ ಅದು ಅವನದೇ ಕವಿತೆ.
ಅದು ಅವನದೇ ಸಾಲು. ತಕ್ಷಣ ಏನು ಮಾಡ್ದ ಅವನು, ಅದು ತಗೊಂಡು ತಾನು ಬರೆದದ್ದು ತನಗೆ ತಿಳಿಯದಲೇ ಹೋದಾಗ ತನ್ನಿಂದ ಪ್ರಕಟವಾಗ್ತಕ್ಕಂತಹ ಪ್ರಾಮಾಣಿಕ ವಿಮರ್ಶೆ ಇದೆಯಲ್ಲ, ಇದು ಈರ್ಷೆ ಇಲ್ಲದ ವಿಮರ್ಶೆ. ಈ ರೀತಿಯಾಗಿ ಮನುಷ್ಯ ಬೆಳೆಯಬೇಕು ಅಂದರು.
ಬೆಂಗಳೂರಿನಲ್ಲಿ ಸುಮಾರು 25 ವರ್ಷಗಳಿಂದ ಅದಮ್ಯ ಚೇತನ ಸಂಸ್ಥೆಯ ಅಧ್ಯಕ್ಷರಾಗಿ ನಡೆಸ್ತಾ ಇರ್ತಕ್ಕಂಥ ಶರಣೆ ತೇಜಸ್ವಿನಿ ಅನಂತ್ ಕುಮಾರ್ ಅವರು, ಏನು ದೇಶದ ಮಾಜಿ ಸಚಿವರು, ಬಿಜೆಪಿ ಹಿರಿಯ ನಾಯಕರಾಗಿದ್ದಂತ ಅನಂತ್ ಕುಮಾರ್ ಅವರ ಧರ್ಮ ಪತ್ನಿ ತೇಜಸ್ವಿನಿ ಅನಂತ್ ಕುಮಾರ್ ಅವರು ಪ್ರಾರಂಭ ಮಾಡಿದಂತ ಅದಮ್ಯ ಚೇತನ ಸಂಸ್ಥೆಯಲ್ಲಿ ಅವರು ಒಂದು ಮಾತನ್ನ ಉದಾಹರಣೆಯನ್ನ ಕೊಟ್ಟಿರ್ತಾರೆ ಪರಿಸರದ ಬಗ್ಗೆ. ಬೆಂಗಳೂರು ನಗರದಲ್ಲಿ ಒಂದು ನಗರದಲ್ಲಿ ದಿನಕ್ಕೆ 4 ಲಕ್ಷ ಹಾಲಿನ ಪಾಕೆಟ್ ನ ಕಟ್ ಮಾಡ್ತಾರೆ. ದಿನಕ್ಕೆ 4 ಲಕ್ಷ, ಒಂದು ತಿಂಗಳಿಗೆ 1 ಕೋಟಿ 20 ಲಕ್ಷ ಹಾಲಿನ ಪಾಕೆಟ್ ನ ಕಟ್ ಮಾಡ್ತಾರಲ್ಲ, ದೊಡ್ಡದು ಹಾಲಿನ ಪಾಕೆಟ್ ನ ಎಲ್ಲರೂ ಅದು ನಗರಸಭೆಯ ಕಸದ ಗಂಟೆ ಗಾಡಿಗೋ ಇಲ್ಲ ಎಲ್ಲಿಗೋ ಒಂದ್ ಕಡೆ ಹಾಕ್ತಾರೆ. ಆದ್ರೆ ಕಟ್ ಮಾಡೋ ಪೀಸು ಅದಕ್ಕೆ ಎಲ್ರಿಗೂ ಅದನ್ನ ಎಲ್ಲರೂ ನೆಗ್ಲೆಕ್ಟ್ ಮಾಡ್ತಾರೆ. ಅದು ಒಂದು ದಿನಕ್ಕೆ 4 ಲಕ್ಷ ಅಂದ್ರೆ ಬರೀ ಬೆಂಗಳೂರು ನಗರದಲ್ಲಿ 1 ಕೋಟಿ 20 ಲಕ್ಷ ಆಯ್ತು. ಇನ್ನು ಇಡೀ ರಾಜ್ಯದಲ್ಲಿ ಎಷ್ಟಾಗುತ್ತೆ ಯೋಚನೆ ಮಾಡಿ. ಬಹುಶಃ ಆ ಸಣ್ಣ ಸಣ್ಣ ಪೀಸ್ನ ತಿನ್ನಂತದ್ದು ಯಾವುದು? ಬಹುತೇಕ ಬೀದಿಯಲ್ಲಿ ಓಡಾಡುವಂತ ದನ ಕರುಗಳು ಆ ಹಾಲಿನ ಆ ಪೀಸ್ನ ತಿಂತವೆ. ಅದನ್ನ ತಿಂದು ಅವು ಒಂದೊಂದು ಪೀಸ್ ಅಂದ್ರೆ ಒಂದೊಂದು ಹಸು ದಿನಕ್ಕೆ 10-15 ಕೆಜಿ ತಿಂದ್ರೆ ಅದ್ರ ಹೊಟ್ಟೆ ಒಳಗಡೆಯಿಂದ ಬರ್ತಕ್ಕಂಥ ಹಾಲು, ನಾವು ಕಾಮಧೇನು ಅಂತ ಏನ್ ಕರಿತೇವೆ, ಇಲ್ಲ ರೈತ ಕುಟುಂಬದವರೇ ಹೆಚ್ಚು ಇದ್ದೀವಿ, ಹಾಗಾಗಿ ನಮಗೆ ಅಷ್ಟು ಅದ್ರದ್ದು ಅನುಭವ ಕಡಿಮೆ. ಆದ್ರೆ ನಗರ ಪ್ರದೇಶದಲ್ಲಿ ವಾಸ ಮಾಡ್ತಾ ಇರ್ತಕ್ಕಂಥವ್ರು ಬಹುತೇಕ ಹಾಲಿನ ಪ್ಯಾಕೆಟ್ನ ಯೂಸ್ ಮಾಡ್ತಾರೆ. ಮತ್ತೆ ಆ ಕಟ್ ಪೀಸ್ನ ತಿನ್ನುವಂಥದ್ದು ಯಾವುದು ಅಂದ್ರೆ ಅದೇ ನಮಗೆ ಹಾಲನ್ನ ಕೊಡುವ ಕಾಮಧೇನು. ಆ ಪ್ಲಾಸ್ಟಿಕ್ನ ತಿಂದ ಹಸು ಹೊಟ್ಟೆ ಒಳಗಿಂದ ಬರುವಂತ ಹಾಲನ್ನ ಕುಡಿದ ನಮ್ಮ ಮನೆ ಮಕ್ಕಳು ಅಥವಾ ನಮ್ಮ ನಾಡಿನ ಮಕ್ಕಳ ಪರಿಸ್ಥಿತಿ ಏನಾಗ್ಬೇಕು ಅನ್ನೋದನ್ನ ಯೋಚನೆ ಮಾಡಬೇಕು ಅನ್ನೋ ಒಂದು ಯೋಚನೆನ ಸುಮಾರು 25 ವರ್ಷದ ಹಿಂದೆನೆ ಆದಮ್ಯ ಸಂಸ್ಥೆ ಯೋಚನೆ ಮಾಡಿ ಈ ರೀತಿಯ ಒಂದು ಪರಿಸರಕ್ಕೆ ಸ್ನೇಹಿಯಾದಂತ ಈ ಉಚಿತವಾಗಿ ತಟ್ಟೆ ಮತ್ತೆ ಲೋಟವನ್ನ ಕೊಡೋದು ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಅದರ ಪ್ರೇರಣೆಯಿಂದ ಚಿಕ್ಕಮಗಳೂರಿನಲ್ಲಿ ಐಸಿರಿ ಫೌಂಡೇಶನ್ ಮಾಡಿದ್ದು ಬಹಳ ಹೆಮ್ಮೆಯ ವಿಷಯ ಅಂತ ಈ ಸಂದರ್ಭದಲ್ಲಿ ಹೇಳಿ.
ಬೈದು ಬುದ್ಧಿಯ ಕಲಿಸಿದರೆ ಪ್ರಸಾದವೆಂದೆನಿಸಯ್ಯ. ದ್ವಾಪರ ಯುಗದಲ್ಲಿ ಗುರು ಶಿಷ್ಯಂಗೆ ಜಂಕಿಸಿ ಅಂದ್ರೆ ಕಣ್ಣಲ್ಲಿ ಎದುರಿಸಿ ಬುದ್ಧಿ ಹೇಳಿದ್ರೆ ಅದನ್ನ ಪ್ರಸಾದವೆಂತ ಸ್ವೀಕರಿಸಬೇಕು. ಆದ್ರೆ 13ನೇ ಶತಮಾನದಲ್ಲೇನೆ ಕಲಿಯುಗದ ಬಗ್ಗೆ ಅವರೊಂದು ಮಾತು ಹೇಳಿದ್ದಾರೆ. ಕಲಿಯುಗದಲ್ಲಿ ಗುರು ಶಿಷ್ಯಂಗೆ ನಮಸ್ಕರಿಸಿ ಬುದ್ಧಿಯ ಹೇಳಿದಡೆ ಪ್ರಸಾದವೆಂದೆನಿಸಯ್ಯ ಅಂತ. ಅಂದ್ರೆ 13-14ನೇ ಶತಮಾನದಲ್ಲೇ 21ನೇ ಶತಮಾನದ ಈ ಕಲಿಯುಗದ ಮಕ್ಕಳು ಹೇಗಿರ್ತಾರೆ ಅಂದ್ರೆ ನಾವ್ ಇವಾಗೆಲ್ಲ ನೋಡಿರ್ತೀನಿ. ಆಸ್ ಎ ಟೀಚರ್ ನನಗೂ ತುಂಬಾ ಎಕ್ಸ್ಪೀರಿಯನ್ಸ್ ಆಗಿದೆ. ಹುಡುಗರನ್ನ ಬರ್ರಪ್ಪ ಕ್ಲಾಸಿಗೆ ಪಾಠ ತಗೊಳ್ತೀವಿ, ಒಳಗ್ ಬನ್ನಿ, ಅಥವಾ ಕೆಲವು ಟೈಮ್ ಅಂತೂ ಅವ್ರನ್ನ ಮನೆಗಳಿಗೆ ಹೋಗಿ ಕರ್ಕೊಂಬರೋ ಪರಿಸ್ಥಿತಿಗಳು ಆಗಿದ್ದಾವೆ. ಸೊ ಇದನ್ನ 12-13ನೇ ಶತಮಾನದಲ್ಲಿ ಅಲ್ಲಮ ಪ್ರಭುಗಳು ಹೇಳಿದ್ದಾರೆ ಅಂದ್ರೆ ಅದಕ್ಕಿಂತ ಹೆಚ್ಚಾಗಿ ನಾವು ಈಗಿನ ಶಿಕ್ಷಕರ ಮಕ್ಕಳಿಗೆ ಯಾವ ಜ್ಞಾನವನ್ನು ಕೊಡಬೇಕು, ಹಾಗೆ ಪೋಷಕರು ಯಾವ ಜ್ಞಾನವನ್ನು ಕೊಡಬೇಕು ಅನ್ನೋದನ್ನ ತುಂಬಾ ತಿಳ್ಕೊಬೇಕಾದಂತ ಪರಿಸ್ಥಿತಿ ಇದೆ.
Isiri Today, voice of democracy.